ಅದ್ದೂರಿಯಾಗಿ ಚಾಲನೆಗೊಂಡ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಅದ್ದೂರಿಯಾಗಿ ಚಾಲನೆಗೊಂಡ ಇಂದಿರಾ ಕ್ಯಾಂಟೀನ್ ನಲ್ಲಿ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ಅತ್ತ ಇಂದಿರಾ ಕ್ಯಾಂಟೀನ್ ನಲ್ಲಿ ಬಡವರಿಗೆ ಆಹಾರ ಭಾಗ್ಯ ಇಲ್ಲ. ಇತ್ತ ಅವೈಜ್ಞಾನಿಕವಾಗಿ ಕ್ಯಾಂಟೀನ್ ಕಟ್ಟಡ ನಿರ್ಮಾಣವನ್ನ ಮಾಡಿದ್ದಾರೆ. ಕಳೆದ 3 ದಿನಗಳ ಹಿಂದೆ ಈ ಕ್ಯಾಂಟೀನ್ಗೆ ಚಾಲನೆ ಸಿಕ್ಕಿತ್ತು. ಬೆಳಗಾವಿಯ ಖಾನಾಪುರ ಪಟ್ಟಣದ ಇಂದಿರಾ ಕ್ಯಾಂಟೀನ್ನ ದುಸ್ಥಿತಿ ಇದು. ಇಂದಿರಾ ಕ್ಯಾಂಟೀನ್ ತೆರೆದ ಖುಷಿ ಇದ್ದಿದ್ದು ಕೆಲವೇ ದಿನಗಳು ಅಲ್ಲಿನ ಜನರಿಗೆ. ಕ್ಯಾಂಟೀನ್ನಲ್ಲಿ 200 ಜನರಿಗೆ ಮಾತ್ರ ಊಟ ಸೀಮಿತ ಅಂತೆ. ಕಾಟಾಚಾರಕ್ಕೆ ಕ್ಯಾಂಟೀನ್ ನ ತೆರೆದಿದ್ದಾರೆ ಅಂತ ಈಗ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೂಡಲೇ ಅನಿಯಮಿತವಾಗಿ ಊಟ ವಿತರಿಸಲು ಆಗ್ರಹಿಸಲಾಗ್ತಾ ಇದೆ. ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಕರವೇ ತಾಲೂಕು ಅಧ್ಯಕ್ಷ ಪಾಂಡುರಂಗ. ಅದ್ದೂರಿಯಾಗಿ ಚಾಲನೆಗೊಂಡಂತ ಇಂದಿರಾ ಕ್ಯಾಂಟೀನ್ ನಲ್ಲಿ ಈಗ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ಒಂದು ಕಡೆ ಇಂದಿರಾ ಕ್ಯಾಂಟೀನ್ ನಲ್ಲಿ ಬಡವರಿಗೆ ಆಹಾರ ಭಾಗ್ಯ ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ಅವೈಜ್ಞಾನಿಕವಾಗಿ ಕ್ಯಾಂಟೀನ್ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಕಳೆದ 3 ದಿನಗಳ ಹಿಂದೆ ಈ ಇಂದಿರಾ ಕ್ಯಾಂಟೀನ್ಗೆ ಚಾಲನೆ ಸಿಕ್ಕಿತ್ತು. ಬೆಳಗಾವಿಯ ಖಾನಾಪುರ ಪಟ್ಟಣದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ ಇದು. ಇಂದಿರಾ ಕ್ಯಾಂಟೀನ್ ತೆರೆದ ಖುಷಿ ಕೆಲವೇ ದಿನಗಳು ಮಾತ್ರ ಇದ್ದಿದ್ದಲ್ಲಿ ಕ್ಯಾಂಟೀನ್ ನಲ್ಲಿ 200 ಜನರಿಗೆ ಮಾತ್ರ ಊಟವನ್ನ ಸೀಮಿತ ಮಾಡಿದ್ದಾರೆ. ಕಾಟಾಚಾರಕ್ಕೆ ಕ್ಯಾಂಟೀನ್ ತೆರೆದಿದ್ದಾರೆ ಅಂತ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಕೂಡಲೇ ನಿಯಮ 200 ಜನರಿಗೆ ಮಾತ್ರ ಮೀಸಲಿಡದೆ ಊಟವನ್ನ, ಅಂದ್ರೆ ಅಷ್ಟಕ್ಕೆ ಮಾತ್ರ ಊಟವನ್ನ ವಿತರಿಸದೆ ಅನಿಯಮಿತವಾಗಿ ಊಟವನ್ನ ವಿತರಿಸಲು ಆಗ್ರಹಿಸಲಾಗ್ತಾ ಇರುವಂತದ್ದು. ಹೋರಾಟದ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಕರವೇ ತಾಲೂಕು ಅಧ್ಯಕ್ಷರಾದ ಪಾಂಡುರಂಗ ಅವರು. ಹೆಸರಿಗೆ ಮಾತ್ರ ಇದು ಇಂದಿರಾ ಕ್ಯಾಂಟೀನ್ ಆಗಿದೆ. ಹೆಸರಿಗೆ ಮಾತ್ರ ಇಲ್ಲಿ ಊಟವನ್ನ ಅಂದ್ರೆ ಅನ್ನಭಾಗ್ಯ ಯೋಜನೆ ಅಥವಾ ಆಹಾರ ಭಾಗ್ಯ ಏನ್ ಹೇಳ್ತೀವಿ ಕೊಡಲಾಗ್ತಾ ಇರುವಂತದ್ದು ಅದು ಕೇವಲ 200 ಜನರಿಗೆ ಮಾತ್ರ. ಅದಕ್ಕಿಂತ ಹೆಚ್ಚಿನ ಜನರು ಬಂದ್ರೆ ಇಲ್ಲಿ ಊಟ ಇಲ್ಲ. ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಮಾಡಿರುವಂತ ಉದ್ದೇಶ ಏನು? ಬಡವರಿಗೆ ಕಡಿಮೆ ದುಡ್ಡಲ್ಲಿ ಒಳ್ಳೆಯ ಆಹಾರವನ್ನ ಪೂರೈಕೆ ಮಾಡ್ಲಿಕ್ಕೆ. ಆಯ್ತಾ? ಅದಾಗ್ತಿದ್ಯಾ ಇಲ್ಲಿ? ಖಾನಾಪುರ ತಾಲೂಕಿನಲ್ಲಿರುವಂತಹ ಅದು ಹೊಸದಾಗಿ 3 ದಿನಗಳ ಹಿಂದೆ ಉದ್ಘಾಟನೆ ಆಗಿರುವಂತಹ ಇಂದಿರಾ ಕ್ಯಾಂಟೀನ್ನ ಅವ್ಯವಸ್ಥೆ ಇದು.
ಕಾಟಾಚಾರಕ್ಕೆ ಎಲ್ಲೋ ಒಂದು ಕಡೆ ಕ್ಯಾಂಟೀನ್ ಅನ್ನ ಓಪನ್ ಮಾಡಿದ್ದಾರೆ ಅಂತ ಈಗ ಅಲ್ಲಿನ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೂಡಲೇ ಸರಿಯಾಗಿ ವ್ಯವಸ್ಥೆಯನ್ನ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಊಟವನ್ನ ವಿತರಿಸಬೇಕು ಅಂತ ಸಾರ್ವಜನಿಕರೆಲ್ಲರೂ ಕೂಡ ಆಗ್ರಹಿಸ್ತಿದ್ದಾರೆ. ಜೊತೆಗೆ ಇದೇ ರೀತಿ ಮುಂದುವರೆದ್ರೆ ನಾವು ಹೋರಾಟವನ್ನು ಮಾಡ್ಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಅದ್ಧೂರಿಯಾಗಿ ಚಾಲನೆಗೊಂಡಿದೆ ಇಂದಿರಾ ಕ್ಯಾಂಟೀನ್. ಏನು ಕಾಂಗ್ರೆಸ್ ಸರ್ಕಾರದಿಂದ ಇಂದಿರಾ ಕ್ಯಾಂಟೀನ್ ಅನ್ನ ತೆರಿಬೇಕು ಅಂತ ಅಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ತರ ಇಂದಿರಾ ಕ್ಯಾಂಟೀನ್ ಗಳನ್ನ ಓಪನ್ ಮಾಡಿ ಬಡವರಿರ್ಬೋದು ಅಥವಾ ಯಾರ ಕೈಯಲ್ಲಿ ಹೆಚ್ಚಿನ ದುಡ್ಡನ್ನ ಕೊಟ್ಟು ಊಟ ತೆಗೆದುಕೊಂಡು ತಿನ್ಲಿಕ್ಕೆ ಆಗೋದಿಲ್ಲ ಅಥವಾ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತವರಿಗಾಗಿ ಈ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ನಿರ್ಮಾಣ ಮಾಡಲಾಯಿತು. ಆದ್ರೆ ಆ ರೀತಿ ಕೆಲಸ ಆಗ್ತಿದ್ಯಾ ಅನ್ನೋದೇ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಯಾಕೆ ಅಂತ ಅಂದ್ರೆ ಇಲ್ಲಿರುವಂತಹ ಕ್ಯಾಂಟೀನ್ ಅಲ್ಲಿ ಸರಿಯಾದ ಊಟದ ವ್ಯವಸ್ಥೆನೂ ಇಲ್ಲ, ಜೊತೆಗೆ ಕಟ್ಟಡವನ್ನು ಕೂಡ ಸರಿಯಾಗಿ ನಿರ್ಮಾಣ ಮಾಡಿಲ್ಲ ಅನ್ನೋದು ಜನರ ಆಕ್ರೋಶ. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಹೆಸರಿಗೆ ಮಾತ್ರ ಇಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಚಾಲನೆ ಸಿಕ್ಕಿದ್ಯಾ ಅಂತ? ಸರಿಯಾದ ಕಟ್ಟಡ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಏನ್ ನಡೀತಾ ಇದೆ?
ರಚನಾ ಅವರೇ, ಖಾನಾಪುರ ತಾಲೂಕಾ ಬಹಳ ಹಿಂದುಳಿದ ಮತ್ತು ಅತಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ದೊಡ್ಡದಾದಂತ ಒಂದು ತಾಲೂಕಿದು. ಈ ತಾಲೂಕಿನಲ್ಲಿ ಇಲ್ಲಿವರೆಗೂ ಇಂದಿರಾ ಕ್ಯಾಂಟೀನ್ ಅನ್ನುವಂಥದ್ದು ಇರ್ಲಿಲ್ಲ. ಆದ್ರೂ ಕೂಡ ಬಹಳಷ್ಟು ಹಳ್ಳಿಗರು ಗುಡ್ಡಗಾಡು ಪ್ರದೇಶದಿಂದ ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲ. ಬೆಳಗ್ಗೆ ಒಂದ್ ಬಸ್ ಬಿಟ್ರೆ ಸಾಯಂಕಾಲನೇ ಹೋಗ್ಬೇಕು ಅಂತ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಖಾನಾಪುರ ಸುತ್ತಮುತ್ತಲಿನ ಹಳ್ಳಿ ಜನ ಬದುಕ್ತಾ ಇದ್ದಾರೆ. ಇಂತಹ ಸಂದರ್ಭಕ್ಕೆ ಒಂದು ಇಂದಿರಾ ಕ್ಯಾಂಟೀನ್ ಇಲ್ಲಿ ಓಪನ್ ಆದ ಕೂಡಲೇ ಅಂದ್ರೆ ಬಹಳಷ್ಟು ಬಡವರು ಸಂತಸ ಪಟ್ಟಿದ್ರು. ಅಂದ್ರೆ ಇದು ನಮ್ಮ ಮಧ್ಯಾಹ್ನ ನಮಗೆ ಒಂದು ಆಸರ ಆಗತ್ತೆ, ಏನೋ ಒಂದು ಹಸಿವ ತೀರಿಸ್ತದ ಅನ್ನುವಂತ ಒಂದು ಆಲೋಚನೆಯಲ್ಲಿ ಇಟ್ಕೊಂಡಿದ್ರು. ಆದ್ರೆ ಈಗ ಏನಾಗ್ಬಿಟ್ಟಿದೆ, ಇದು ರಾಜಕಾರಣಿಗಳು ಬಂದು ಅತಿ ವಿಜೃಂಭಣೆಯಿಂದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ಎಲ್ಲರಿಗೂ ಪೋಸ್ ಕೊಟ್ಟಿದ್ರು ಬಿಟ್ರೆ ಯಾವ ಬಡವರಿಗೂ ಹೊಟ್ಟೆ ತುಂಬುವಂತ ಕೆಲಸ ಇಲ್ಲಿ ನಡೀತಾ ಇಲ್ಲ. ಇಲ್ಲಿ 200 ಊಟಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಾರೆ. 200 ಊಟ ಅಂದ್ರೆ ನಮ್ಮ ಖಾನಾಪುರ ತಾಲೂಕಿನಲ್ಲಿರುವಂತ ಜನಸಂಖ್ಯೆ 2.5 ಲಕ್ಷ ಜನಸಂಖ್ಯೆ ಇದೆ. ಇದರಲ್ಲಿ ಪ್ರತಿ ದಿವಸ ಕಡಿಮೆ ಅಂದ್ರು 50,000 ಮೇಲೆ ನಮ್ಮ ಹಳ್ಳಿಗರು ಕೆಲಸಕ್ಕಾಗಿ ಸಿಟಿಗೆ ಬರ್ತಾರೆ. 200 ಊಟ ಅಂದ್ರೆ ಇದು ಯಾರ ಮುಖಕ್ಕ ತುಪ್ಪ ಸವರ್ತಾ ಇದ್ದಾರೆ ಅಂತ ಇವರು. ಇದು ನಮ್ಗ ಸಾರ್ವಜನಿಕರಿಗೆ ಬಹಳ ಬೇಜಾರ ಸಂಗತಿ ಆಗಿದೆ. ಬಹಳಷ್ಟು ಜನ ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಈ 200 ಊಟ ಸುತ್ತಮುತ್ತಲಿರುವಂತ ಈಗೇನು ಸ್ವಲ್ಪ ಉಳ್ಳವರು ಅಂಗಡಿಕಾರರಲ್ಲ ಅಂತವ್ರಿಗೆ ಉಪಯೋಗ ಆಗ್ತಾ ಇದೆ.
ಓಪನ್ ಆದ ತಕ್ಷಣ ಅಂದ್ರ ಅಂಗಡಿಕಾರರಿಗೆ ಸಮಯ ಗೊತ್ತಿರ್ತದ, ಸಮಯ ಟೈಮಿಗೆ ಬಂದು ಅವರೇ ಊಟ ಮಾಡಿ ಹೋಗ್ತಾ ಇದಾರೆ. ಆದ್ರೆ ಬಡವರಿಗೆ ಯಾರಿಗೂ ಒಂದು ಊಟ ಕೂಡ ಇಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು ರಚನಾ ಅವರೇ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ಹೋಗಿದ್ಯಾ? ಅಧಿಕಾರಿಗಳೇನಾದ್ರೂ?
ನಾವೇ ತಗೊಂಡ್ ಬಂದೀವಿ. ಅಧಿಕಾರಿಗಳ ಗಮನಕ್ಕೆ ತಂದಾಗ ಇಲ್ಲ, ಸರ್ಕಾರದ ನಿಯಮನ ಹಂಗೈತಿ, ಅದಕ್ಕಾಗಿ ನಾವು 200 ಊಟಕ್ಕೆ ಅದು ಸೀಮಿತಗೊಳಿಸಿದೀವಿ. ಸರ್ಕಾರ ನಿಯಮ ಮಾಡಿದಾಗ ನಾವ್ ಏನ್ ಮಾಡಕ್ಕಾಗಲ್ಲ ಅಂತ ಅವರು ಆರು ಉತ್ತರ ಕೊಡ್ತಾ ಇದ್ದಾರೆ.
ಖಂಡಿತ ಖಂಡಿತ, ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಈ ಸಂಬಂಧ ಅಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ ಏನಿದೆ, ಆ ಇಂದಿರಾ ಕ್ಯಾಂಟೀನ್ ಕೇವಲ 200 ಜನರಿಗೆ ಮಾತ್ರ ಊಟ ಸೀಮಿತ ಆಗ್ತಾ ಇದೆಯಂತೆ. ಆದ್ರೆ ಇದಕ್ಕೆ ಈಗ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂದಿರಾ ಕ್ಯಾಂಟೀನ್ನ ಪ್ರಮುಖ ಉದ್ದೇಶ ಬಡವರಿಗೆ ಊಟ ಸಿಗಬೇಕು ಅನ್ನೋದು, ಅದು ಕಡಿಮೆ ದರದಲ್ಲಿ ಉತ್ತಮವಾದ ಊಟ ಸಿಗಬೇಕು ಅನ್ನೋದು. ಆದ್ರೆ ಅದಾಗ್ತಾ ಇಲ್ಲ. ಖಾನಾಪುರದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ ಅಲ್ಲಿ ಆ ವ್ಯವಸ್ಥೆ ಇಲ್ಲ. 3 ದಿನಗಳ ಹಿಂದೆ ಅಷ್ಟೇ ಉದ್ಘಾಟನೆ ಆಗಿರುವಂತಹ ಇಂದಿರಾ ಕ್ಯಾಂಟೀನ್ ಅಲ್ಲಿ ಆಗಲೇ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ಅಲ್ಲಿ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ಏನೆಲ್ಲ ಸಮಸ್ಯೆಗಳಿದೆ ಈಗ ಅಲ್ಲಿ?
ಮೇಡಮ್ ನೋಡಿ, ಇದು ಕರ್ನಾಟಕ ತುಂಬಾ ಸರ್ಕಾರ ತಂದಿದಂತ ಹಸಿವು ಮುಕ್ತ ಯೋಜನೆ. ಇದರ ಲಾಭಗಳನ್ನ ಪಡ್ಕೋಬೇಕಾಗಿದಂತಹ ಬಡ ಕುಟುಂಬ ಜನಗಳು. ಇದು ಒಂದು ಯೋಜನೆ ಒಳ್ಳೆಯ ಒಂದು ನಡೀತಾ ಇದೆ. ಆದರೆ ನಮ್ಮ ತಾಲೂಕಲ್ಲಿ ಹಿಂದೆಷ್ಟೇ 3 ದಿನ ಆಯ್ತು ಮೇಡಮ್ ಓಪನ್ ಆಗಿ. ಮಾನ್ಯ ಶಾಸಕರು ಮತ್ತೆ ಸಂಸದರು, ಆದ್ರೆ ನಮ್ಮ ವಿಧಾನ ಪರಿಷತ್ ಸಂಸದರು ಬಂದು ಅದನ್ನ ಉದ್ಘಾಟನೆ ಮಾಡಿದ್ರು. ಆದ್ರೆ ಅಲ್ಲಿ ಲಿಮಿಟ್ ಇಟ್ಟಿದ್ದಾರೆ ಮೇಡಮ್, ದಿನಕ್ಕೆ 200 ಜನ ಮಾತ್ರ ಅಂತ. ಉಪಹಾರಕ್ಕೆ 200 ಜನ, ಮಧ್ಯಾಹ್ನದ ಊಟಕ್ಕೆ 200 ಜನ. ಆದ್ರೆ ಇದು ಮತ್ತೆ ಒಂದ್ ಕಡೆ ಎಲ್ಲೋ ಮೋಸ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ತಾಲೂಕು ಹಿಂದುಳಿದ ತಾಲೂಕು ಎಕ್ದಮ್, ಅಂತದ್ರಲ್ಲಿ ಕಾಡು ಗುಡ್ಡಗಳಿಂದ ಇರುವಂತ ತಾಲೂಕು. ಅವರ ಇಂದಿರಾ ಕ್ಯಾಂಟೀನ್ ಇರೋದು ಎಲ್ಲ ತಾಲೂಕು ಆಸ್ಪತ್ರೆ ಪಕ್ಕದಲ್ಲಿ ಇರೋದು, ಹಾಗೆ ಮತ್ತೆ ತಾಲೂಕು ಆಡಳಿತ ತಹಸೀಲ್ದಾರ್ ಕಚೇರಿ ಅಲ್ಲೇ ಇರೋದು. ಇದರಿಂದ ಜನ ದಟ್ಟಣೆ ಜಾಸ್ತಿ ಆಗಿರುತ್ತೆ ಅಲ್ಲಿ. ಮತ್ತೆ ಎಲ್ಲಾ ಹಳ್ಳಿಗಳಿಂದ ಕೆಲಸಕ್ಕೆ ಬಂದಿರ್ತಾರೆ ಕೆಲವು ಜನ. ಮತ್ತೆ ಅಲ್ಲಿ ಬರೀ ಮಧ್ಯಾಹ್ನ 1 ಗಂಟೆ ಆಗಿರಲ್ಲ, ಅವಾಗಲೇ ಊಟ ಎಲ್ಲ ಖಾಲಿ ಆಗಿಬಿಡುತ್ತೆ ಅವ್ರದ್ದು. ಲಿಮಿಟ್ ಮಾಡ್ಬಿಟ್ಟಾರೆ ಮೇಡಮ್ ಅದನ್ನ. ಅದಕ್ಕಾಗಿ ಲಿಮಿಟ್ ಬೇಡ, ಇನ್ನೂ ಹೆಚ್ಚಿನ ಲಿಮಿಟ್ ಕೊಡ್ಲಿ, 1000 ಜನ ಲಿಮಿಟ್ ಕೊಡ್ಲಿ. ನಮ್ಗೆ ಲಿಮಿಟ್ ಅನ್ನೋದನ್ನ ತೆಗಿಬೇಕಂತ ಹೇಳಿ ಟೈಮಿಂಗ್ ಇಟ್ಕೊಳ್ಳಿ. 3 ಗಂಟೆವರೆಗೆ ಊಟದ ಟೈಮಿಂಗ್ ಮಾಡ್ರೆ 3 ಗಂಟೆ ಕ್ಲೋಸ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ಅದನ್ನ ಬಿಟ್ಟು 1 ಗಂಟೆಗೆ 200 ಜನದ ಊಟ ಮುಗಿದಿರುತ್ತೆ. ಬಂದಂತ ಹಳ್ಳಿ ಜನರು ಅವ್ರಿಗೆ ಏನ್ ಮೇಡಮ್ ಏನತ್ತೆ, ಸಿಟಿಲಿ ಇರುತ್ತೆ, ಸಿಟಿ ಜನ ಬಂದು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ ಮೇಡಮ್. ಅದರ ಉಪಯೋಗನ ಸಿಟಿ ಜನನೇ ತಗೋತಾರೆ ಹೊರತಾಗಿ ಹಳ್ಳಿ ಜನ ಬಂದ ಯಾರು ತಗೋದಿಲ್ಲ ಇಂದಿರಾ ಕ್ಯಾಂಟೀನ್ ಅದು. ಅದಕ್ಕಾಗಿ ನಾವು ಮಾನ್ಯ ಮುಖ್ಯಮಂತ್ರಿ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದೀವಿ ಅಂದ್ರೆ ಲಿಮಿಟ್ ಅನ್ನೋದನ್ನ ತೆಗೆದ್ಬಿಡಿ ಅಂತ. ಅದೇ ಮೇಡಮ್, ಈಗ ಸಮಸ್ಯೆ ಬಹಳ ಆಗ್ತದೆ ಮೇಡಮ್. ಅಲ್ಲಿ ಮಾಡಿದ್ರೆ ಒಳ್ಳೆ ಯೋಜನೆ ಇದೆ, ಅದರದ್ದೇ ನಷ್ಟ ಇಲ್ಲ. ಆದ್ರೆ 200 ಮಾತ್ರ ಮಾಡ್ತಿದೆಯಲ್ಲ, ಅದೇ ಒಂದು ಬೇಸರ ಆಗ್ತದೆ ಮೇಡಮ್.
ಓಕೆ, ಈಗ ಜೊತೆ ಕಟ್ಟಡದ ಸಮಸ್ಯೆಗಳಿದೆ ಅಂತ ಏನೋ ಹೇಳ್ತಾ ಇದ್ರು.
ಕಟ್ಟಡ ಮೇಡಮ್, ಅದು ತಂದು ಈಗ ಕುಣಿಸಿರೋ ಕಟ್ಟಡ ಪ್ಲಾಸ್ಟರ್ ಇಂದ ಅದು ಇವಾಗ ಮಳೆಗೆಲ್ಲ ನೀರೆಲ್ಲ ಒಳಗಡೆನೆ ಬರ್ತಾ ಇದೆ. ಹೆವಿ ರೇನ್ ಅಲ್ಲ, ಖಾನಾಪುರದಿಂದ ಹೆವಿ ರೇನ್ ಆಗುತ್ತೆ ಇಲ್ಲಿ. ಜಾಸ್ತಿ ಮಳೆ ಆಗೋದ್ರಿಂದ ತುಂಬಿ ಒಳಗಡೆ ನೀರ್ ಬರ್ತಾ ಇದೆ. ಕಾಲೆಲ್ಲ ನೀರು, ಕಾಲುಗಡೆಲ್ಲ ನೀರು ನಿಂತ್ಕೊಳುತ್ತೆ ಅಲ್ಲೆಲ್ಲ. ಅದು ಒಂದ್ ಸ್ವಲ್ಪ ಕಟ್ಟೆಗಳನ್ನ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ದಾಟಿ ಹೋಗ್ಲಿಕ್ಕೆ ಹಾದಿಗಳು ಮಾಡ್ಕೋಬೇಕಲ್ಲಿ. ಇನ್ನೂ ವ್ಯವಸ್ಥೆ ಆಗ್ಬೇಕು ಮೇಡಮ್. ಅದು ಇನ್ನೂ ಒಂದು ಕೆಲವೊಂದು ಸುಸಜ್ಜಿತವಾದ ವ್ಯವಸ್ಥೆ ಆಗ್ಬೇಕಲ್ಲಿ.
ಓಕೆ, ಈಗ ಏನ್ ಆಗ್ರಹಿಸ್ತೀರಾ ಈ ರೀತಿ ಮಾಡ್ತಿರೋದಕ್ಕೆ?
ಮೇಡಮ್ ನೋಡಿ, ಇವಾಗ ನಾವು ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಜೊತೆ ಮಾತಾಡಿದೀವಿ, ಅದನ್ನ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಸರಿ, ಅದನ್ನ ಎಷ್ಟು ದಿನ ಹೋಗುತ್ತೆ ಗೊತ್ತಿಲ್ಲ. ಆದ್ರೆ ಒಂದ್ ವೇಳೆ ನಾವು ಕೊಟ್ಟಿದ್ದೀವಿ ಗಡುವು ಒಳಗೆ ಅದು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಏನ್ ಮಾಡಲ್ಲ ಮೇಡಮ್, ಧರಣಿ ಕುತ್ಕೊಳ್ಬೇಕಾಗುತ್ತೆ. ಧರಣಿ ಮುಖಾಂತರ ನಾವು ಇನ್ನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಬೇಕಂತ ತಿಳ್ಕೊಂಡಿದೀವಿ.
ಓಕೆ ಓಕೆ, ಖಂಡಿತ ಧನ್ಯವಾದ ಪಾಂಡುರಂಗ ಅವರೇ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಧನ್ಯವಾದ.
ಇನ್ನು ಈ ಸಂಬಂಧ ಅವರು ಕೂಡ ಹೇಳ್ತಾ ಇರುವಂತದ್ದು, ಅಲ್ಲಿ 200 ಜನರಿಗೆ ಮಾತ್ರ ಊಟ ಸೀಮಿತ ಇಟ್ಟಿರೋದು ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಯಾಕೆಂದ್ರೆ ಹಳ್ಳಿಯಿಂದ ಬರುವಂತ ಜನರಿಗೆ ತೊಂದರೆ ಆಗುತ್ತೆ. ಅವರು 1 ಗಂಟೆಗೆಲ್ಲ ಊಟ ಕ್ಲೋಸ್ ಮಾಡ್ಬಿಟ್ರೆ ಹಳ್ಳಿಯಿಂದ ಬರುವಂತ ಜನರು ಹೇಗೆ ಊಟ ಮಾಡ್ತಾರೆ? ಜೊತೆಗೆ ಅಲ್ಲಿರುವಂತ ಸಿಟಿಯವರೆಲ್ಲ ಬಂದು ಊಟ ಮಾಡ್ಕೊಳ್ತಾರೆ, ಅಲ್ಲೇ 200 ಜನ ಆಗೋಗುತ್ತೆ. ಹಳ್ಳಿಯಿಂದ ಬರೋರಿಗೆ ಊಟ ಆಗ್ತಾ ಇಲ್ಲ. ಸೊ ಇಂದಿರಾ ಕ್ಯಾಂಟೀನ್ ಹೆಸರಿಗೆ ಮಾತ್ರ ಇಲ್ಲಿ ಬಡವರಿಗೆ ಅಂತ ಇದೆ, ಆದ್ರೆ ಬಡವರಿಗೆ ಅದು ಉಪಯೋಗ ಆಗ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿ ಕ್ರಮಗಳನ್ನ ಜೊತೆಗೆ ಹೋರಾಟಗಳನ್ನ ಮಾಡ್ಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೀವಿ ಸರ್, ಈಗ ಖಾನಾಪುರದಲ್ಲಿ ಓಪನ್ ಆಗಿರುವಂತ ಇಂದಿರಾ ಕ್ಯಾಂಟೀನ್ ನಲ್ಲಿ ಅವ್ಯವಸ್ಥೆ ಇದೆ, ಊಟ 200 ಜನರಿಗೆ ಮಾತ್ರ ಸೀಮಿತ ಆಗ್ತಿದೆ ಅಂತ ಬಹಳಷ್ಟು ಆರೋಪಗಳು ಬರ್ತಾ ಇದೆ. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಇಲ್ಲ ಮೇಡಮ್, ಅದು ಏನಾಗಿದೆ ಅಂತಂದ್ರೆ 200 ಜನ ಇದ್ದೆ ಅಲ್ಲ, ಅದು ಸ್ಟಾರ್ಟಿಂಗ್ ಅಲ್ಲಿ ಇದು ಏನು ಇನ್ನೂ ಕುಕ್ ರೆಡಿ ಆಗೋಕ್ಕಿಂತ ಪೂರ್ವದಲ್ಲಿನೇ ಕ್ಯೂ ಅಲ್ಲಿ ನಿಂತು ಬಿಡ್ತಾ ಇದ್ದಾರೆ.
ಓಕೆ,
ಹಾ, ಹೀಗಾಗಿ ಜಲ್ದಿ ಖಾಲಿ ಆಗ್ತಾ ಇದೆ ಮೇಡಮ್ ಅದು.
ಬಟ್ ಅಲ್ಲಿರುವಂತವ್ರು ಹೇಳ್ತಿರೋದು 200 ಜನರಿಗೆ 1 ಗಂಟೆಗೆ ಕ್ಲೋಸ್ ಮಾಡ್ಬಿಡ್ತಿದ್ದಾರೆ, ಹಳ್ಳಿಯಿಂದ ಬರೋ ಜನಗಳಿಗೆ ಊಟನೂ ಸಿಗ್ತಾ ಇಲ್ಲ.
ಅಲ್ಲ ಅಲ್ಲ, ಅದು ಲಿಮಿಟ್ ಅಷ್ಟು ಮಾಡಿಬಿಟ್ಟಿದಾರಲ್ಲ ಮೇಡಮ್.
ಅಲ್ಲ, 200 ಜನರಿಗೆ ಮಾತ್ರ ಊಟನ ಹಾಗಾದ್ರೆ ಅಲ್ಲಿ?
200 ಪೀಪಲ್ಸ್.
ಅದೇ 200 ಪೀಪಲ್ಸಿಗೆ ಮಾತ್ರ ಅಂತ ಏನಾದ್ರೂ ರೂಲ್ಸ್ ಇದೆಯಾ?
ಹಾ, ಇದೆ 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 ಮೇಡಮ್.
ಅಲ್ಲಲ್ಲ ಸರ್, ಈಗ ಇಂದಿರಾ ಕ್ಯಾಂಟೀನ್ ಇರುವಂತದ್ದು ಬಡವರಿಗೆ ಉಪಯೋಗ ಆಗ್ಬೇಕು, ಕಡಿಮೆ ದರದಲ್ಲಿ ಊಟ ಸಿಗ್ಬೇಕು ಅಂತ, ಆದ್ರೆ ಅದು ಆಗ್ತಾ ಇಲ್ಲ ಅನ್ನೋದು ಅಲ್ಲಿನ ಜನರ ಆರೋಪ.
ಹೌದೌದು. ಇಲ್ಲ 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 ಮೇಡಮ್, ಆ ರೀತಿ ಏನಿಲ್ಲ. ಆದ್ರೆ ಏನಾಗಿದೆ ಅದು ಮೇಡಮ್, ಇವಾಗ ರೀಸೆಂಟ್ ಆಗಿ ಓಪನ್ ಆಗಿದೆಯಲ್ಲ, ಅಲ್ಲಿ ಹಾಸ್ಪಿಟಲ್ ಬೇರೆ ಇದೆಯಲ್ಲ, ಹಿಂಗಾಗಿ ಅದು 250 ಪ್ಲೇಟ್ ಅಂತಂದ್ರೆ ಒನ್ ಅವರ್ ಅಲ್ಲಿ ಖಾಲಿ ಆಗಿಬಿಡುತ್ತೆ ಅದು.
ಹಾ ಹಾ ಓಕೆ, ಈಗ ಅಷ್ಟೇ ಜನಕ್ಕೆ ಇಟ್ಕೋಬೇಕಾ ಇಲ್ಲ ಮುಂದೆ ಅದನ್ನ ಏನಾದ್ರೂ ಎಕ್ಸ್ಟೆಂಡ್ ಮಾಡೋ ಪ್ಲಾನ್ ಇದೆಯಾ ಸರ್?
ಈ ಎಕ್ಸ್ಟೆಂಡ್ ಅದು ನನ್ನ ಲೆವೆಲ್ ಅಲ್ಲಿ ಇಲ್ಲ ಮೇಡಮ್, ಗೌರ್ಮೆಂಟ್ ಲೆವೆಲ್ ಅಲ್ಲಿ ಇದೆ. ನಾವು ಬೇಕಾದ್ರೆ ಇಲ್ಲಿಂದ ಪ್ರಪೋಸಲ್ ಮಾಡ್ತೀವಿ.
ಅದೇ ಅದೇ, ಯಾಕೆ ಅಂದ್ರೆ ಅಲ್ಲಿರೋರು 200 ಜನ ಅಂದ್ರೆ ಅಲ್ಲಿರುವಂತ ಅಧಿಕಾರಿಗಳೇ ಕೆಲವರು
ಹೌದೌದು, ನಿನ್ನೆ ನಾನು ಹೋಗಿದ್ದೆ ಮೇಡಮ್.
ಆಗ್ತಿಲ್ಲ.
ಅಲ್ಲ, ನಿನ್ನೆ ನಾನು ಹೋಗಿದ್ದೆ ಮೇಡಮ್ ಅಲ್ಲಿ.
ಹಾ
ಅಂದ್ರೆ ಏನಾಗಿದೆ ಅದು 250 ಅಂತಂದ್ರೆ ಒಂದ್ ಸ್ವಲ್ಪ ಹಳ್ಳಿ ಜನ ಬಹಳ ಜನ ಬರ್ತಾರಲ್ಲ, ಅಲ್ಲಿ ಸರ್ಕಲ್ ಅಲ್ಲಿ ಮೇನ್ ಪಾಯಿಂಟ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಹಿಂಗಾಗಿ ಅದು ಚೆನ್ನಾಗಿ ನಡೀತಾ ಇದೆ, ಜಲ್ದಿ ಖಾಲಿ ಆಗಿಬಿಡುತ್ತೆ ಮೇಡಮ್.
ಓಕೆ, ಜೊತೆಗೆ ಅದೇನೋ ಕಟ್ಟಡದ್ದು ಸಮಸ್ಯೆ ಆಗಿದೆ, ಸರಿಯಾಗಿ ಕಟ್ಟಡ ವ್ಯವಸ್ಥೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಕಟ್ಟಡ ವ್ಯವಸ್ಥೆನ ಏನಾಗಿದೆ ಅಂತ?
ಅಂದ್ರೆ ಕಟ್ಟಡ ಸರಿಯಾಗಿ ನಿರ್ಮಾಣ ಮಾಡಿಲ್ಲ, ಕಳಪೆ ಮಟ್ಟದಲ್ಲಿ ಮಾಡಿದ್ದಾರೆ,
ಇಲ್ಲ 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 ಇಲ್ಲ
ಮೇಂಟೆನೆನ್ಸ್ ಸರಿಯಾಗಿ ಆಗ್ತಿಲ್ಲ ಅಂತ.
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ ಮೇಡಮ್.
ಓಕೆ, ಈಗ ಒಟ್ನಲ್ಲಿ 200 ಜನರಿಗೆ ಮಾತ್ರ ಸೀಮಿತ.
ಸೀಮಿತ.
ಓಕೆ ಸರ್, ಖಂಡಿತ ಧನ್ಯವಾದ ಮಾತನಾಡಿದ್ದಕ್ಕೆ.
ಓಕೆ.
ಇನ್ನು ಈ ಸಂಬಂಧ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಂತೋಷ್ ಅವರು ಹೇಳ್ತಿರುವಂತದ್ದು 200 ಜನರಿಗೆ ಮಾತ್ರ ಸೀಮಿತ ಆಗಿದೆ. ಇದು ನನ್ನ ಕೈಲಿಲ್ಲ, ಸರ್ಕಾರದ ಕೈಲಿರೋದು. ಆದ್ರೆ ಇಲ್ಲಿರುವಂತ ಜನರಿಗೆ 200 ಜನರಿಗೆ ಮಾತ್ರ ಊಟದ ಸೀಮಿತ ಆಗುತ್ತೆ. ಅದು 1 ಅವರಲ್ಲೇ ಮುಗ್ದೋಗ್ಬಿಡುತ್ತೆ, ಯಾಕೆಂದ್ರೆ ಸರ್ಕಲ್ ಅಲ್ಲಿ ಇರೋದ್ರಿಂದ ಹೆಚ್ಚಿನ ಜನರು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇದು ಬಡವರಿಗೆ ಉಪಯೋಗ ಆಗ್ತಿದ್ಯಾ ಅಥವಾ ಇರುವವರಿಗೆ ಉಪಯೋಗ ಆಗ್ತಿದ್ಯಾ ಗೊತ್ತಿಲ್ಲ. ಆದ್ರೆ ಇಲ್ಲಿ ಬರ್ತಿರುವಂತಹ ಆರೋಪ ಏನು ಅಂತ ಅಂದ್ರೆ ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಅಂತ. ಇದನ್ನ ಆದಷ್ಟು ಬೇಗ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡು ಇದಕ್ಕೊಂದು ವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹ.
ಒಳಗೆ ಕಳಿಸ್ಬೇಕಾದ್ರೆ ನಮಗೂ ಜೀವನ ಆಗ್ತದ್ರಿ. ಈಗ ನಾವು ಊಟಕ್ಕೆ ಬಂದಿದ್ವಿ.
ಗೌರ್ಮೆಂಟ್ ಹಾಸ್ಪಿಟ್ಲ್ ಕೆಲ್ಸಕ್ಕಂತ ಬಂದಿದ್ವಿ. ಇಂದಿರಾ ಕ್ಯಾಂಟೀನ್ ಆಗೈತೆ ಅಂತೇಳಿ ಊಟ ಬಿಟ್ಟು ಬಂದ್ವಿ ನಾವು. ಆಲ್ಮೋಸ್ಟ್ ಆಗಿ ಎಲ್ಲ 100 ರೂಪಾಯಿ 200 ರೂಪಾಯಿ ಊಟ ಇದೆ 150 ಅಂತೇಳಿ. ಇಂದಿರಾ ಕ್ಯಾಂಟೀನ್ ಮಾಡ್ಯಾರ ಚಲೋ ಆಗೈತೆ ಅಂತೇಳಿ ನಾವು ಡಬ್ಬಿ ಏನೂ ತೊಗೊಂಡ್ ಬರಲಿಲ್ಲ, ಹಂಗೆ ಬಂದ್ವಿ. ಇಲ್ಲಿ ಊಟಕ್ಕೆ ಬಂದು ಊಟ ಕೇಳೋಡ್ಕಂದ್ರೆ ಇಲ್ರಿ 200 ಐತಿ ಲಿಮಿಟ್ ಅಂದ್ರೆ. ಒಂದು ದೊಡ್ಡ ಹಿಂದುಳಿದ ತಾಲೂಕು ರೀ ಇದು. ಇದೇನ ದೊಡ್ಡ ತಾಲೂಕಲ್ಲ, ಯಾರು ಜನಪ್ರಿಯ ಆದೇಶ ಬಂದ್ರು ಸಮೇತ ಇಲ್ಲಿ ತಾಲೂಕಿಗೆ ಏನೂ ಮಾಡಿಲ್ಲ. ಏನ್ ತಾಲೂಕು ಹಳ್ಳಿಗಳಾಯ್ತು ಎಲ್ಲ ಆಯ್ತು, ಯಾವ ಉದ್ಧಾರ ಆಗಿಲ್ಲ. ಇಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು ಮಾಡಿದಾರ, ಇಲ್ಲರ ಸ್ವಲ್ಪ ಊಟಾರ ಚಲೋ ಕೊಡ್ಬೇಕಲ್ಲ. ಒಂದ್ 200 ಅಂತ ಲಿಮಿಟ್ ಮಾಡ್ಯಾರ ಅನ್ನತ್ತಾರ ಇವ್ರ. ಸಿಟಿ ಒಳಗೆ ಮಾಡ್ಲಿ ಇವ್ರ, ಸಿಟಿ ಒಳಗಿನ ಮಂದಿ ಐತಿ. ಈ ಪೈಲೆ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಕಾಲೇಜ್ ಇದೆ, ಆಮೇಲೆ ತಹಸೀಲ್ದಾರ್ ಆಫೀಸ್ ಮಂದಿ ಬರ್ತಾರೆ, ಎಲ್ಲ ಹಳ್ಳಿ ಮಂದಿ ಬರ್ತಾರೆ. ಸ್ವಲ್ಪ ಏನೋ 10 ರೂಪಾಯಿದಾಗ ಊಟ ಸಿಗ್ತದಂತ ಇಲ್ಲಿ ಆಸೆಗೆ ಬಂದಾರ. ಇಲ್ಲಿ ಬಂದ್ರೆ ಎಲ್ಲರೂ ಹೊಳ್ಳೊಳ್ಳಿ ಹೊಂಟಾರ, ಊಟ ಇಲ್ಲ 200 ಅಂತೇಳಿ.
ಅಂದ್ರ ಬಡವರ ಆಸೆ ಎಲ್ಲ ನಿರಾಸೆ ಆಗಿದೆ.
ಬಡವರ ಆಸೆ ಮಾಡ್ಯಾರಪ್ಪ ಅಂತ ಖುಷಿಲೇ ಬಂದ್ರು. ಇಲ್ಲಿ ಬಂದ್ರೆ ಎಲ್ಲರೂ ನಿರಾಶೆ ಆಗಿ ಮತ್ತೆ ನಾವು ಬಜ್ಜಿ ಪಾವತ್ತಿಂದ ಹೋಗೋದು ಪರಿಸ್ಥಿತಿ ಬಂತ. ಜನಪ್ರತಿನಿಧಿಗಳು, ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ನಮ್ಮ ಬೆಳಗಾವಿದ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಯಾರಾಗ್ಲಿ ಸ್ವಲ್ಪ ಈ ಕಡೆ ಹಳ್ಳಿ ಕಡೆ ಗಮನ ಕೊಟ್ಟ ಹೌದಪ್ಪ ಇನ್ನೊಂದು ಲಿಮಿಟ್ ತೆಗೆದ ಕಾಸ ಎಲ್ಲರಿಗೂ ಉಪಯೋಗ ಆಗುವಂಗ ಎಲ್ಲರಿಗೂ ಊಟ ಕೊಡೋಣ. ಹಸಿವು ಮುಕ್ತ ಅಂತ ನೀವು ನಿಮ್ದು ಅಜೆಂಡಾ ಇಟ್ಕೊಂಡಿರಿ, ಹಸಿವು ಮುಕ್ತ ಮಾಡ್ರಿ ಅಂದ್ರೆ ಬಡವ್ರ ಹೊಟ್ಟಿ ತುಂಬಿಸ್ರಿ. ಇಲ್ಲಿ ಬಂದಿರ್ತಾರೆ, ಏನೋ ಆಸೆ ಇಟ್ಕೊಂಡು ಹಾಸ್ಪಿಟಲ್ ಅಜ್ಜಿಗಳೆಲ್ಲ ಬಂದಾರ, ಅವರು ಎಲ್ಲ ಹೊಳ್ಳಿ ಹೊಂಟಾರ, ನಾವು ಹೊಳ್ಳಿ ಹೊಂಟೇವಿ, ಕಾಲೇಜ್ ಹುಡುಗರೆಲ್ಲ ಹೊಳ್ಳಿ ಹೊಂಟಾರ. ಇದೊಂದು ಲಿಮಿಟ್ ತೆಗದ ಮಿನಿಮಮ್ ಲಿಮಿಟ್ ಮಾಡಿ, ಲಿಮಿಟ್ ತೆಗೆದ ಕಸ ಎಲ್ಲರಿಗೂ ಊಟ ಕೊಡುವಂಗೆ ಮಾಡ್ರಿ. ಮುಂಜೆ 12 ಗಂಟೆ ಅಂತ 3 ಗಂಟೆ ಊಟ ಕೊಡ್ರಿ, ಎಲ್ಲರದು ಹೊಟ್ಟೆ ತುಂಬತತಿ. ಸಾಲಾಗಿ ಬಂದು ಊಟ ಮಾಡಿ ನಾವು ಹೋಗ್ತೀವಿ. ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಒಂದು ಸ್ವಲ್ಪ ಲಕ್ಷ ಕೊಡ್ರಿ ಖಾನಾಪುರ ತಾಲೂಕಿನ.
ನಿಮ್ಮ ಹೆಸರು ರೀ?
ಗಂಗಯ್ಯ ಪೂಜಾರ.
ಮೊನ್ನೆ ಮೊನ್ನೆನೇ ಉದ್ಘಾಟನೆಗೊಂಡಂತಹ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಈ ಒಂದು ಇಂದಿರಾ ಕ್ಯಾಂಟೀನನ್ನು ಅದ್ಧೂರಿಯಾಗಿ ನಮ್ಮ ಪರಿಷತ್ ವಿಧಾನಸಭಾದ ಸದಸ್ಯರು ಮತ್ತು ಈ ಒಂದು ಖಾನಾಪುರ ತಾಲೂಕಿನ ಜನಪ್ರಿಯ ಶಾಸಕರು ಇದನ್ನು ಉದ್ಘಾಟನೆ ಮಾಡಿದರು. ಇದು ಒಂದು ಒಳ್ಳೆಯ ಯೋಜನೆ ಇದೆ. ಇಡೀ ಕರ್ನಾಟಕದ ತುಂಬ ಈ ಒಂದು ಇಂದಿರಾ ಕ್ಯಾಂಟೀನನ್ನು ಹಸಿವು ಮುಕ್ತ ಎನ್ನುವಂಥ ಕಾನ್ಸೆಪ್ಟ್ನಲ್ಲಿ ಇದನ್ನು ಉದ್ಘಾಟನೆ ಮಾಡಲಾಗಿದೆ. ಆದರೆ ಇಲ್ಲಿ ನಮ್ಮ ಖಾನಾಪುರ ತಾಲೂಕು ಇಡೀ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡದಾದಂಥ ತಾಲೂಕು. ಮತ್ತು ಇಲ್ಲಿ ಬರುವಂತಹ ಎಲ್ಲ ಹಳ್ಳಿಗಳಿಂದ ಜನರು ಆಸ್ಪತ್ರೆ ಆಗಿರ್ಬೋದು ಅಥವಾ ತಾಲೂಕು ಆಡಳಿತ ಕಚೇರಿಗಳ ಹತ್ತಿರ ಇರೋದ್ರಿಂದ ಇಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಬಂದು ನಾವು ಕೇಳಿದರೆ ಬೆಳಗಿನ ಉಪಹಾರ 200 ಜನಕ್ಕೆ ಮಾತ್ರ ಅಂತೆ ಮತ್ತು ಮಧ್ಯಾಹ್ನದ ಊಟ 200 ಜನಕ್ಕೆ ಮಾತ್ರ ಅಂತೆ. ಅಂದರೆ ಇದು ಸಿಟಿಲಿರುವಂಥ ಜನರಿಗೆ ಮಾತ್ರ ಅನುಕೂಲ ಆಗುತ್ತೋ ಅಥವಾ ಹೇಗೆ? ಹಾಗಾದರೆ ನೀವು 200 ಜನದ ಮಾತ್ರ ಇಲ್ಲಿ ಅಡುಗೆ ತಯಾರು ಮಾಡ್ತಿದ್ರೆ ಪ್ರತಿಯೊಂದು ಹೋಬಳಿಯಲ್ಲಿ ಒಂದು ಕ್ಯಾಂಟೀನ್ ತೆಗಿಬೇಕಾಗುತ್ತೆ. ಪ್ರತಿಯೊಂದು ಹೋಬಳಿಗೆ ಕ್ಯಾಂಟೀನ್ ಬೇಕು. ಇಲ್ಲವಾದರೆ ಇಲ್ಲಿ ದಿನನಿತ್ಯ ಅನ್ಲಿಮಿಟೆಡ್ ಅಂತ ಆಹಾರವನ್ನು ನೀವು ಕೊಡಬೇಕಾಗುತ್ತೆ. ಈ ರೀತಿ ಆದರೆ ಇದು ಕಾಟಾಚಾರಕ್ಕೆ ಮಾಡಿದಂತಹ ಒಂದು ಯೋಜನೆ ಅನ್ನಿಸ್ತಾ ಇದೆ. ಜನರಿಗೆ ಇದು ನೀವು ಮಾಡ್ತಿರುವುದು ತಪ್ಪ ಮೋಸವಾಗಿದೆ. ಈ ಒಂದು ಮೋಸವನ್ನು ನಾವು ಇವತ್ತು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ವತಿಯಿಂದ ನಾವು ಇದನ್ನು ಆಗ್ರಹಿಸ್ತೀವಿ. ಮಾಡೋದಾದರೆ ಅನ್ಲಿಮಿಟೆಡ್ ಅನ್ನ.
ಸರ್, ಈ ಯೋಜನೆ ಪ್ರಚಾರಕ್ಕೆ ಸೀಮಿತ ಆಯ್ತಾ?
ಹೌದು, ಇದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದು ಒಂದು ಪ್ರಚಾರಕ್ಕೆ ಒಂದು ಸೀಮಿತವಾಗಿದೆ ಇದು. ಯಾಕಂದ್ರೆ ಆಸ್ಪತ್ರೆ ಇರುವುದು ಪಕ್ಕದಲ್ಲಿ, ತಾಲೂಕು ಆಡಳಿತ ಪಕ್ಕದಲ್ಲಿದೆ. ದಿನನಿತ್ಯ ಇಲ್ಲಿ ಜನ ದಿನನಿತ್ಯ ಬರ್ತಾರೆ. ದಿನನಿತ್ಯ ಹಳ್ಳಿಯಿಂದ ಸಾವಿರಾರು ಜನ ಬಂದು ಈ ಒಂದು ಹಸಿವು ಭಾಗ್ಯದ ಒಂದು ಇಂದಿರಾ ಕ್ಯಾಂಟೀನನ್ನು ಉಪಯೋಗ ಪಡ್ಕೊಂಡು ಬಂದಿರ್ತಾರೆ. ಆದರೆ ಇವಾಗ 1 ಗಂಟೆ ಇದೆ, 1 ಗಂಟೆಗೆ ಲಿಮಿಟ್ ಮುಗಿತಂತ ಅವ್ರಿಗೆ. 2 ಗಂಟೆ ಆಯಿತು, 2 ಗಂಟೆಗೆ ಇವ್ರದ್ದು ಲಿಮಿಟ್ ಮುಗಿದಿದೆ.
ಏರಿಯಾ ಎಷ್ಟು ಜಂಗಲ್ದಾಗ ಐತಿ ಅದ್ರ ಬಗ್ಗೆ ಸ್ವಲ್ಪ ಹೇಳಲ್ಲ.
ಇದು ನಮ್ಮ ಖಾನಾ.
250 ಹಳ್ಳಿ ಅದಾವ್ರಿ. ಒಂದೊಂದ್ ಜನಕ್ಕೆ ಊಟಕ್ಕೆ ಹಾಕಾರ ಏನ್ರಿ ಇವ್ರ? ಆರ ಇವ್ರು ಊಟದ ಸಂಬಂಧ ಒಬ್ಬೊಬ್ಬರು ಬರ್ಬೇಕು, ಒಬ್ಬೊಬ್ಬರು ಒಂದೊಂದ್ ಹಳ್ಳಿಯಿಂದ ಒಬ್ಬೊಬ್ಬರು ಬರ್ಬೇಕು. ಇಲ್ಲಿ ನಮ್ಮ ಖಾನಾಪುರ ತಾಲೂಕಿಗೆ 70ರಿಂದ 80 ಸಾವಿರ ಜನ ಬರ್ತಾರ್ರಿ ಊಟ. ಇಲ್ಲಿ ಖಾನಾಪುರ ಏನೋ ಒಂದು ಕೆಲ್ಸಕ್ಕೆ ರೀ. ಇಲ್ಲಿ ತಹಸೀಲ್ದಾರ್ ಆಫೀಸ್ ಐತಿ, ತಾಲೂಕ್ ಪಂಚಾಯತಿ ಐತಿ, ಪ್ರತಿ ಒಂದು ಗೌರ್ಮೆಂಟ್ ಇಲ್ಲೇ ಬಾಜುಕ ದವಾಖಾನೆ ಐತ್ರಿ. ಮತ್ತೆ ಇವ್ರು ಒಬ್ಬೊಬ್ಬರಿಗೆ 200 ಲಿಮಿಟ್ ಇಟ್ಟಿದ್ರ ಮತ್ತೆ ಹೆಂಗ್ರಿ? ಲಿಮಿಟ್ ಇದು ಬೇಡ ಬೇಡ, ಲಿಮಿಟ್ ಇದು ತೆಗ್ಯಾಕ ಬೇಕು. ಹೆಸರಿಗೆ ಅಷ್ಟ ಇದು ಕ್ಯಾಂಟೀನ್ ಆಗಿಬಿಟ್ಟೈತ್ರಿ.
ಸರ್, ಜನಪ್ರತಿನಿಧಿಗಳು ಹೇಳ್ತಾರೆ ಬಡವರ ಹೊಟ್ಟಿ ತುಂಬಲಿಕ್ಕೆ ಇಂಡಿಯಾ ಅಂತ ಹೇಳ್ತಿದ್ದಾರೆ.
ಬಡ್ರ ಹೊಟ್ಟಿ ಇಲ್ಲಿ ತುಂಬ್ಸ ಅಲ್ಲ ಸರ್, ಬಡ್ರ ಹೊಟ್ಟಿಗೆ 200 ಜನಕ್ಕೆ ತುಂಬ್ಸಾತಾರಲ್ಲ ಇವ್ರು ಲಿಮಿಟ್ ಇಟ್ಟ. ಹೆಸರಿಗೆ ಅಷ್ಟ ಸೀಮಿತ ಆಗೈತ್ರಿ ಇದು.
ಇಲ್ಲಿ ಸಿಟಿಯನ್ನವರು ಊಟ ಮಾಡತ್ತಾರೆ 200 ಮಂದಿ.
ಸಿಟಿಯಾನ ಅಲ್ರಿ, ಸಿಟಿಯಾನ ಇಲ್ಲಿ ಬಾಜುಕ್ ನಮ್ ಇಲ್ಲಿ ಒಂದ್ ಇದ್ರ ಕ್ಯಾಂಟೀನ್ ಇದು ಜನ ಅದಾರ್ರಿ. ಯಾರಂದ್ರ ನಮ್ಮ SC colony ಅಷ್ಟ ಅವರ ಇಲ್ಲ ಅಂದ್ರೂ ಒಂದ್ 2-3 ಸಾವಿರ ಜನ ಇದಾರ. ಅವ್ರ ದಿನ ಹಿಂಗ ಇದ ಕೆಲಸ ಬಿಸ್ನೆಸ್ ಮಾಡ್ಕೊಂಡ್ ಅದ ಹಳ್ಳಿ ಹಳ್ಳಿ ಹೋಗಿ ಬಿಸ್ನೆಸ್ ಮಾಡ್ಕೊಂಡ್ ತಿನ್ನೋ ಜನನ ಇಲ್ಲ 2-3 ಸಾವಿರ ಜನ ಬಂದ್ರಂದ್ರೆ ಏನ್ ಊಟ ಹಾಕ್ತಾರೆ ಇವ್ರು?
ಲಿಮಿಟ್ ಯಾಕೆ ಇಡಬೇಕು? ಲಿಮಿಟ್ ಬೇಡ ಬೇಡಲ್ಲ. ಕ್ಯಾಂಟೀನ್ ಅದಕ್ಕೆ ಅದು ಗೌರ್ಮೆಂಟ್ ಅದಕ್ಕೆ ಇಟ್ಟೈತೆ ಹೇಳ್ರಿ ಕ್ಯಾಂಟೀನ್.
ಸರ್, ನಮ್ಮ ವಾಹಿನಿ ಮುಖಾಂತರ ಏನೇ ಹೇಳಕ್ಕೆ ಇಷ್ಟಪಡ್ತೀರಿ ಜನಪ್ರತಿನಿಧಿಗಳು, ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ?
ಆ ಮುಖ್ಯಮಂತ್ರಿಗೆ ಒಂದೇ ಹೇಳಕ್ ಇಷ್ಟಪಡ್ತೇನೆ ರೀ, ಇದು ನಮಗ ಇದು ಲಿಮಿಟ್ ಬೇಡ ಬೇಡ. ಎಲ್ಲಿಂದ ನಮ್ಮ ಹಳ್ಳಿಯಾಗಿಂದ ಬಂದಿರ್ತಾರೆ, ಎಷ್ಟೋ ಕಿಲೋಮೀಟರ್ ಬಂದಿರ್ತಾರ. ಅಲ್ಲಿ ಇಲ್ಲಿಂದ ಹೋಗಿ ಮತ್ತೆ ಅಲ್ಲಿ ಊಟ ಮಾಡ್ಬೇಕೇನೋ ಅವ್ರು ಹಸ್ಕೊಂಡ್ ಬಂದಿರ್ತಾರ. ಏನೋ ಕ್ಯಾಂಟೀನ್ ಆಗೈತಪ್ಪ ನಮ್ಮ ತಾಲೂಕದಲ್ಲಿ ಅಂದ್ ಯಾವ್ದೋ ಅಲ್ಲೇ ಸಿಗ್ತೈತೆ ಅನ್ನ ಅಂತೇಳಿ ಬಂದಿರ್ತಾರ. ಮತ್ತೆ ಈ ತರ ಇವ್ರು ಲಿಮಿಟ್ ಇಟ್ರೆ ಏನ್ ಊಟ ಮಾಡ್ತಾರೆ? ಎಷ್ಟೋ ಜನ ಬಂದ್ ಬಂದ್ ಹೋದ್ರಿ ಈಗ. ಮತ್ ನೋಡ್ರಿ, ಇಲ್ಲ ಈಗ ಮಳಿ ಒಳಗ್ ಬರಾಕತ್ತೈತಿ. ಎಂತ ಕ್ಯಾಂಟೀನ್ ಕಟ್ಟಾರ ನೋಡ್ರಿ.
ಕಟ್ಟಡ ಸರಿಯಾಗಿಲ್ಲ.
ಏ ನಮ್ಮ ಖಾನಾಪುರ ಮಳಿ ಬೇಕು, ನೀರು ಬರುವಾಗ ಮಳಿ ಬೇಕು ಸಮಸ್ಯೆ.
ಕಟ್ಟಡನೂ ಸರಿ ಇಲ್ಲ. ನೀರಿನ ಶಶಿಕಾಂತ್ ನಾಯ್ಕ್.
ಸರ್, ತಮ್ಮ ಹೆಸರು? ಗ್ರೂಪ್ನಾಗ ಬರತ್ತವ. ಎಲ್ಲ ತೆಗೀರಿ.